ಇಲ್ವಾ? ಜವಾಬ್ದಾರಿ ಉಂಟಾ ಇಲ್ವಾ?
ಜವಾಬ್ದಾರಿ ಇದೆ ಅಂತ ನಾ ಬಂದೀನಿ. ಇದು
ಇರ್ಲಿ ಬೇಕಾ ಸರ್?
ಆ ಮಾತು ವಾಪಸ್ ತಗೊಳ್ಳಿ, ಮಾತಾಡ್ಲಿಕ್ಕೆ ಉಂಟು.
ನೀವು ಸ್ವಲ್ಪ ಮಾತಾಡ್ದನೆ.
ಆದ್ರೆ ನೀವು ಒಂದು ಶಾಲೆ ಅಲ್ಲ ಅಂತ ಹೇಳಿದ್ರಲ್ಲ, ಆ ಮಾತು ವಾಪಸ್ ತಗೊಳ್ಳಿ ನೀವು.
ಈ ಎಲ್ಲಾ ಕಡೆ ಮನೆಗಳು ಬಿದ್ದಿದ್ದಾವೆ. ಒಂದು ಈಗ ಅದು ಇದು ತೋರಿಸಿದ್ರು, ಎಲ್ಲಾ ಕಡೆ ವಿಸಿಟ್ ಮಾಡ್ತಾ ಇದ್ದೀವಿ ನಾವು.
Sir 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 ನೀವು ಮನೆಗಳ
ಸರ್, ನಾನು ಕೇಳ್ತಾ ಇರೋದು ನಿಮ್ಗೆ ಸುಬ್ರಹ್ಮಣ್ಯ ಹೋಗ್ಲಿಕ್ಕೆ ಟೈಮ್ ಇದೆ, ಇಲ್ಲಿಗೆ 7 ಕಿಲೋಮೀಟರ್ ಜವಾಬ್ದಾರಿ ಉಂಟಾ ಇಲ್ವಾ?
ಎಲ್ಲ ಕಡೆ ವಿಸಿಟ್ ಮಾಡ್ತಾ ಇದ್ದೀವಿ. ಕೇಳಿ, ಈಗ ಆಲ್ರೆಡಿ ಸುಬ್ರಹ್ಮಣ್ಯನ ಪೂರಾ ಮುಳುಗಿದೆ ಅಂತ ನಾ ಬಂದೀನಿ.
ಏನ್ ಬಂದದ್ದು? ನಾವು ಕಾಲ್ ಮಾಡಿ ಎಲ್ಲರಿಗೆ DC ಎಲ್ಲ ಕಾಲ್ ಮಾಡಿದ್ಮೇಲೆ ಬಂದದ್ದು ನೀವು.
ಅದು
ಎಲ್ಲರಿಗೆ ಕಾಲ್ ಮಾಡಿದ್ಮೇಲೆ ನಿಮ್ಗೆ ಕಾಲ್ ಮಾಡಿದಾಗ ಯಾರು ಬಂದಿದ್ದಾರೆ ಇಲ್ಲಿ?
ನಾನು ಮುಂಚೆ ನಮ್ದು
ಮುಂಚೆ ಯಾರು ಬಂದಿದ್ದಾರೆ?
ಏ ಬಂದಿರಲ್ಲ.
ಯಾರು ಬಂದಿದ್ರು? ಯಾರು ಬಂದಿದ್ರು? ಯಾರು ಬಂದಿದ್ರು?
ಯಾರು ಬಂದಿದ್ದಾರೆ ಸರ್? ಯಾರು ಬಂದಿಲ್ಲವಲ್ಲ.
ಯಾರು ಬಂದಿದ್ರು? ಯಾರು ಯಾರು ಬಂದ?
ಗಡಿಬಿಡಿ ಮಾಡಬೇಡ, ಗಡಿಬಿಡಿ ಮಾಡಬೇಡ, ಕೇಳಿ ಸ್ವಲ್ಪ.
ಗರ್ಭಿಣಿ ಅಲ್ಲ ಸರ್, ಮಕ್ಕಳ ಜೀವದ ಇಲ್ಲಿ.
ಓ ತೆಗೀರಿದು.
ಇರ್ಲಿ ಬೇಕಾ ಸರ್?
ಯಾಕೆ ತೆಗಿಬೇಕು?
ನಾವೇನೇನು ಮಾಡುದಿಲ್ಲ, ನಮ್ಮ ಶಾಲೆ ಸರ್.
ಯಾಕೆ ತೆಗಿಬೇಕು? ಯಾಕೆ ತೆಗಿಬೇಕು ಇಲ್ಲಿ?
ಆಯ್ತು, ಮಾತಾಡಿ ಮಾತಾಡಿ.
ಮಾತಾಡಿ ಅಂತ ನಿಮ್ಗೆ ಜವಾಬ್ದಾರಿ ಇಲ್ಲ. ನೀವು ಹೇಳ್ತೀರಲ್ಲ ಅಲ್ಲ ಅಂತ.
ಶಾಲೆಯ ಇನ್ನುಳಿದ ಹಂಚುಗಳು ಹಾರಿ ಹೋಗುವ ಮುನ್ನ ಅಧಿಕಾರಿಗಳೇ ಎಚ್ಚೆತ್ತುಕೊಳ್ಳಿ.
ಯಾವಾಗ ಬಂದಿದ್ದು? ನಾವು ಕಾಲ್ ಮಾಡಿದ ಮೇಲೆ ಅಲ್ವಾ?
ಇಂತಹ ಜನಪರ ಮಾಹಿತಿಗಳಿಗಾಗಿ ನಮಗೆ ನಿಮ್ಮ ಪ್ರೋತ್ಸಾಹ ಬೇಕಾಗಿದೆ.
ಸ್ವಲ್ಪ ಹೇಳ್ದೆ ನೀವು ಮಾತಾಡ್ಬೇಕು.
ಅಲ್ಲ, ನೀವು ಹೇಳ್ತೀರಲ್ಲ ನಮಗೆ ಒಂದು ಶಾಲೆ ಅಲ್ಲ ಅಂತ.
ಪ್ರೋತ್ಸಾಹಿಸಿ, ಪ್ರೋತ್ಸಾಹಿಸುವಿರಿ ಎಂಬ ನಂಬಿಕೆಯೊಂದಿಗೆ ಧನ್ಯವಾದ.
ಹಾಗಾದ್ರೆ ನೀವು ಒಂದು ಶಾಲೆ ಇಲ್ಲದೆ ಬರ್ತಾ ಇರ್ಲಿಲ್ವಾ? ಇಲ್ಲಿ ಏನಾದ್ರು ಮಕ್ಕಳಿಗೆ ಏನಾದ್ರು ಆದ್ರೆ ನೀವೇನು?
ಏನ್ ನಿಮ್ಮ ಹೆಸರೇನು?
ನಂದೇ ಶಾಸ್ತ್ರ ಕಲ್ಲೇರಿ ಅಂತ.
ಆಶಾಪ್ ಅವರೇ, ಕೇಳಿ ಸ್ವಲ್ಪ, ಕೇಳಿ ಕೇಳಿ ಮಾತಾಡಿ ನೀವು.
ಅಲ್ಲ, ನೀವು ಆ ಮಾತು ವಾಪಸ್ ತಗೊಳ್ಳಿ, ಆ ಮಾತು ವಾಪಸ್ ತಗೊಳ್ಳಿ.
ನೀವು ಸ್ವಲ್ಪ ಮಾತಾಡ್ದನ್ನ ಕೇಳಿ ಫಸ್ಟ್.
ಅಲ್ಲ, ನೀವು ನಿಮ್ಮಲ್ಲಿ ಮಾತಾಡ್ಲಿಕ್ಕೆ ಉಂಟು, ಆದ್ರೆ ನೀವು ಒಂದು ಶಾಲೆ ಅಲ್ಲ ಅಂತ ಹೇಳಿದ್ರಲ್ಲ, ಆ ಮಾತು ವಾಪಸ್ ತಗೊಳ್ಳಿ ನೀವು. ಫಸ್ಟ್ ಆ ಮಾತು ವಾಪಸ್ ತಗೊಳ್ಳಿ. ನೀವೊಬ್ಬ ಅಧಿಕಾರಿಯಾಗಿ ಆ ಮಾತಲ್ಲ ಹೇಳುದು ನೀವು.
ನಮ್ ಮಾತ್ ನೀವು ನಮ್ಮದೊಂದು ಮಾತು ಕೇಳಿ ಫಸ್ಟ್ ಅಂತ ಹೇಳ್ತಾರ ನಿಮ್ಗೆ.
ಅಲ್ಲ, ನಾ ಫಸ್ಟ್ ಆ ಮಾತು ವಾಪಸ್ ತಗೊಳ್ಳಿ. ಯಾಕಂದ್ರೆ ನೀವು ಒಂದು ಶಾಲೆ ಅಲ್ಲ ಅಂತ ಆ ಮಾತಲ್ಲ ಬೇಜವಾಬ್ದಾರಿ ಅಂತ ಮಾತಾಡಬಾರ್ದು. ನೀವೊಂದು ಅಧಿಕಾರಿ.
ಹಂಗಲ್ಲ ರೀ, ನಾ ಹೇಳ್ದಾಗ ಕೇಳಿ ಸ್ವಲ್ಪ, ಕೇಳಿದ್ರೆ ಕೇಳಿ ಅಶ್ರಫ್ ಅವರೇ, ಕೇಳಿ ಮೊದಲ.
ನೀವು
ಈ ಎಲ್ಲಾ ಕಡೆ ಮನೆಗಳು ಬಿದ್ದಿದ್ದಾವೆ. ಒಂದು ಈಗ ಅದು ಇದು ತೋರಿಸಿದ್ರು, ಅದು ತೋರಿಸಿ.
Sir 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 ಶಾಲೆ ಸರ್, ನೀವು ಮನೆಗಳ
ಎಲ್ಲಾ ಕಡೆ ವಿಸಿಟ್ ಮಾಡ್ತಾ ಇದೀವಿ ನಾವು.
ಸರ್, ನಾನು ಕೇಳ್ತಾ ಇರೋದು ನಿಮ್ಗೆ ಸುಬ್ರಹ್ಮಣ್ಯ ಹೋಗ್ಲಿಕ್ಕೆ ಟೈಮ್ ಇದೆ, ಇಲ್ಲಿಗೆ 7 ಕಿಲೋಮೀಟರ್.
ಎಲ್ಲ ಕಡೆ ವಿಸಿಟ್ ಮಾಡ್ತಾ ಇದ್ದೀವಿ. ಕೇಳಿ, ಈಗ ಆಲ್ರೆಡಿ ಸುಬ್ರಹ್ಮಣ್ಯನ ಪೂರಾ ಮುಳುಗಡೆ ಆಗಿದೆ, ಗೊತ್ತಾ ನಿಮ್ಗೆ?
ಸರಿ ಸರ್, ನಿಮಗೆ ನಿನ್ನೆ ಹೇಳಿಲ್ವಾ?
ಅದನ್ನೆಲ್ಲ ನೋಡ್ಬೇಕಲ್ವಾ?
ಅಲ್ಲ, ನೀವು ಯಾಕೆ ನಿನ್ನೆ ಬರ್ಲಿಲ್ಲ ಹಾಗಾದ್ರೆ? ನಿನ್ನೆ ಬರ್ಲಿಲ್ಲ ಯಾಕೆ?
ಯಾವ್ದು ತಿರ್ಗಾಡ್ತಾ ಇದೀವಿ ಅಂತ ಹೇಳ್ದಲ್ಲ ನಿಮ್ಗೆ, ತಿರ್ಗಾಡ್ತಾ ಇದೀವಿ ಎಲ್ಲ ಕಡೆ.
ಏನ್ ತಿರ್ಗಾಡ್ತೀರಿ ನೋಡಿ, ಇಲ್ಲಿ 7 ಕಿಲೋಮೀಟರ್ ಇರುತ್ತೆ ನಿಮಗೆ, 7 ಕಿಲೋಮೀಟರ್ ಇದೆ.
ಬಿ ಅವ್ರಿಗೆ ಹೇಳಿದೀವಿ, ಬಿ ಅವ್ರಿಗೆ ಹೇಳಿದೀವಿ.
ಎಲ್ಲಿದ್ದಾರೆ ಸರ್? ಎಲ್ಲಿದ್ದಾರೆ? ನಾ ಕೇಳ್ತಾ ಇರೋದು ನೀವು ಯಾರಿಗೆ ಹೇಳಿದ್ರು ಇಲ್ಲಿ ಇದ್ದಾರಾ?
ಯಾರು
ಇಲ್ಲಿ ಪೋಷಕರು ಮಾತಾಡಲ್ಲ, ಯಾಕಂದ್ರೆ ಅವರ ಮಕ್ಕಳಲ್ವಾ, ಅವರಿಗೆ ಹೊಟ್ಟೆ ಇರ್ತದೆ.
ಯಾರು
ಇಲ್ಲಿ ಏನಾದ್ರೂ ಅನಾಹುತ ಆಗಿದ್ರೆ ಯಾರು ಅವರಿಗೆ ಮಕ್ಕಳಿಗೆ, ಇವರು ಎತ್ತವರಿಗೆ ಹೋಯ್ತು, ನಿಮ್ಗೇನು ಹೋಗ್ತಾ ಇದೆ? ನೀವು ಬಂದು ನಾವೊಂದು ಪರಿಹಾರ 5 ಲಕ್ಷ 2 ಲಕ್ಷ ಕೊಟ್ರೆ ಮುಗೀತಾ ಅಂತ ಪರಿಹಾರ ಅಂತ ಹೇಳಿದ್ರೆ ಆಯ್ತಾ? ಈ ಮಕ್ಕಳಿಗೆ ಕಲಿಬೇಕು, ಅವರಿಗೆ ಆ ಮಕ್ಕಳ ಭವಿಷ್ಯ ಲೆಕ್ಕ ಹಾಕ್ಬೋದಲ್ವಾ?
ಸರ್, ಇದು ಇವತ್ತು ನಿನ್ನೆ ಅಲ್ಲ, 5 ವರ್ಷದಿಂದ ಹೇಳ್ತಾ ಇದ್ದೇವೆ ಬಿಲ್ಡಿಂಗ್ ಕೆಟ್ಟೋಗಿದೆ ಅಂತ.
ಇಡೀ ಎಲ್ಲ
ಇದು ಇವತ್ತು ನಿನ್ನೆದಲ್ಲ, 5 ವರ್ಷದಿಂದ ಅರ್ಜಿ ಇದೆ.
ಒಂದು ದಿವಸ ಆದ್ರೂ ಬಂದು ನೋಡಿದಿರಾ ಇಲ್ಲಿ?
ನಿನ್ನೆ ಇವತ್ತಿದಲ್ಲ, ನಿನ್ನೆ ಗಾಳಿ ಬಂದು ಹೋಯ್ತು. 5 ವರ್ಷದಿಂದ ಇವರು ನಿಮಗೆ ಅರ್ಜಿ ಕೊಡ್ತಾ ಇದ್ದಾರೆ. ಯಾವ ಅಧಿಕಾರಿಗಳು ಬಂದಿದ್ದಾರೆ?
ಬಂದು ನೋಡಿಲ್ವಲ್ಲ?
ಅವ್ರು ಬಂದಿದ್ದಾರೆ, ಇವ್ರು ಬಂದ, ಯಾರು ಬಂದಿದ್ದಾರೆ ಅಂತ ಹೇಳ್ಬೇಕಲ್ಲ ಇಲ್ಲಿ
ಯಾವ್ದು ಮಾಡಿದ್ದು? ಯಾವ್ದು ಮಾಡಿದ್ದು ಸರ್? ಎಲೆಕ್ಷನ್ ಟೈಮಲ್ಲಿ ಯಾವ್ದು ಮಾಡಿದ್ದು? ನಿಮ್ಮ ಕೊಠಡಿಯನ್ನ ಕ್ಲೀನ್ ಮಾಡಿ ಹೋಗಿದ್ದೀರಾ? ಯಾವ್ದು ಮಾಡಿದ್ದು? ಯಾವ್ದು
ಸರ್. ಅಲ್ಲ, ಸತ್ಯಾಂಶ ಹೇಳಿ.
ಆ ಬೂತ್ ಮಾಡಿದಿರಾ? ಅವಾಗ ಏನ್ ಮಾಡಿದ್ರಿ?
ಅಲ್ಲ, ಇಲ್ಲಿ ಇವರು ಬಂದಿದ್ದಾರೆ ಅಂತ ಸುಳ್ಳು ಹೇಳ್ಬೇಡಿ, ಸತ್ಯಾಂಶ ಹೇಳಿ ನೀವು.
ಬಿ ಆಫೀಸ್ನ ಯಾರು ಬಂದಿದ್ದಾರೆ ಹೇಳ್ರಿ ನೀವು. ಆನ್ಸರ್ ಮಾಡಿದಕ್ಕೆ ನಮ್ಗೆ ಹೇಳ್ದೆ ನಾವ್ ಮಾಡೋದು.
ಎಲ್ಲ ಅಧಿಕಾರಿಗಳು ಸಹ ಹೆಗಳಿಂದ ಬಿಟ್ಟು ಇನ್ನೊಬ್ಬರಿಗೆ ಹಂಚುವುದೇ ಸರ್. ನಾವು ನೀವು ಹೇಳಿದ್ರೆ ಅವರ ಹತ್ರ ಅವರಿಂದ
ನಿನ್ನೆ ಮಧ್ಯಾಹ್ನಕ್ಕೆ ಬಿದ್ದೆ ಸರ್. DC ನಾನು ಫೋನ್ ಮಾಡಿದೆ. ಈಗ ಬರ್ತೇನೆ ಅಂತ ಹೇಳಿ.
ವಿಡಿಯೋ ಬಂದು ನಿನ್ನೆಯಿಂದ ಇದ್ದಾರೆ, ನಿನ್ನೆಯಿಂದ ಇದ್ದಾರೆ.
ನೀವು ಆ ಥರ ಮಾತಾಡಬೇಡಿಪ್ಪ.
ಹಾಗೆ ಸರ್, ಕಂದಾಯ ಇಲಾಖೆಯವರು ಕಂದಾಯ ಇಲಾಖೆ
ತಾಳ್ಮೆ ಇರ್ಲಿ.
ಒಂದು ಶಾಲೆ ಅಲ್ಲ ಅಂತ ಹೇಳ್ಬಾರ್ದು. ಆ ಮಾತು ನೀವು ವಾಪಸ್ ತಗೋಬೇಕು.
ಒಂದು ಶಾಲೆ.
ನನಗೆ ಒಂದು ಶಾಲೆ ಅಲ್ಲ ಅಂತ ಹೇಳ್ಬಾರ್ದು ನೀವು.
ಎಲ್ಲ ಶಾಲೆಗಳಿದಾವೆ ನಮಗೆ.
ಹಾಗೆ ಹೇಳಿ, ಹಾಗೆ ಹೇಳಿ, ಅದು ಒಪ್ಪಿಕೊಳ್ತೇನೆ.
ಅದು ಅರ್ಥ ಮಾಡ್ಕೊಳ್ಳಿ.
ಸರ್.
ನಾನು ಅದೇ ತರ ಹೇಳಿದೆ, ನೀವು ಅರ್ಥ ಬೇರೆ ತಿಳ್ಕೊಂಡಿರಿ. ನೀವು ತಿಳ್ಕೊಳ್ಳಿ, ಅರ್ಥ ಬೇರೆ ಅದ.
ಈ ಸಾರದ ಲ್ಯಾಂಗ್ವೇಜ್ ನಮ್ಮ ಇಲ್ಲಿಗೆ ಸ್ವಲ್ಪ
ಸರ್, ನಮಗೆಲ್ಲ ಲ್ಯಾಂಗ್ವೇಜ್ ಬರ್ತದೆ. ಅವ್ರು ಹೇಳಿದ್ದು ನೀವು ಹೇಳಿದಾಗ ಒಂದು ಶಾಲೆ ಅಂತ ಅಲ್ಲ ಅಂತ ಹೇಳಿದ್ದು.
ಗೊತ್ತಾ, PDO ಅವ್ರ ಹತ್ರ ನಾನು ನಾಲ್ಕು ಸತತವಾಗಿ ನಾನು ಬೆಳಗ್ಗೆ 10 ಗಂಟೆಯಿಂದ ನಾನು ಮಾತಾಡ್ಕೊಂಡಿದ್ದೀನಿ.
ಇದ್ದಾರೆ.
ವಿಚಾರಕ್ಕೆ ನಾನು ಕೂಡ ಡೆಪ್ಯೂಟಿ ತಹಶೀಲ್ದಾರ್ ಆಗಿ ನಾನು PDO ಒಟ್ಟಿಗೆ ಸತತವಾಗಿ ಬೆಳಗ್ಗೆ 10 ಗಂಟೆಯಿಂದ ಮಾತಾಡ್ಕೊಂಡಿದ್ದೇನೆ. ಒಂದು ಎರಡನೇದಾಗಿ ನಾವು ಸುಬ್ರಹ್ಮಣ್ಯದಲ್ಲಿ ನೀರು ಬರ್ತಾ ಇದ್ದೀವಿ. ಸುಬ್ರಹ್ಮಣ್ಯದಲ್ಲಿ ವಾಟರ್ ಲೆವೆಲ್ ಒಂದು ಹೋಗಿದೆ, ಅಲ್ಲಿ ಒಂದು ಜೀವಹಾನಿ ಆಗ್ತದೆ. ಒಂದು ವಿಚಾರ ಕೇಳಿ, ಜೀವಹಾನಿ ಈಗ
ಅದು ಇವತ್ತಲ್ಲ ಸರ್, ಇವರು ನಿನ್ನೆಯಿಂದ ಕಾಲ್
ಒಪ್ಪಿಕೊಳ್ಳುವ ಖಂಡಿತ ನಮ್ಮಲ್ಲಿ ಹೇಳ್ತಾ ಇಲ್ವಾ? ನಮ್ಮಲ್ಲಿ
ಸರ್ ಹೋದ.
ನಾವು ನೋಡ್ಬೇಕಿತ್ತು.
ಈಗೆಲ್ಲ ಬಂದ ಸರ್.
ನಾನು ಹೇಳ್ತೀನಿ, ನಾನು
ಕಂದಾಯ ಇಲಾಖೆ BA ಬರಬೇಕಿತ್ತು, BA ಈಗ ಬಂದದ್ದು.
ನಾನು ಹೇಳ್ತಾ ಇಲ್ವಾ?
BA ಈಗ ಬಂದದ್ದು ಸರ್.
ಅವ್ರು ಬರ್ತಾ ಇಲ್ಲ.
12 ಗಂಟೆಗೆ, ನಿನ್ನೆ 12 ಗಂಟೆಗೆ ಹೋದ ಸರ್.
ಈಗ ಬರ್ತಾ ಇಲ್ಲ.
BA ಬಂದ ಈಗ.
ಈ ಸಮಸ್ಯೆ ಬರ್ತಿತ್ತ ಅಂತ.
ತುರ್ತು ಪರಿಹಾರ ನಿಧಿ ಇದೆ ಅಲ್ಲಿ ಸರ್. ಅವರೀಗ ಟರ್ಪಲ್ ಬರ್ಲಿಕ್ಕೆ ಹೋಗಿದ್ದಾರೆ.
ನೋಡಿ ನೋಡಿ, ಒಂದು ಸಣ್ಣರಲ್ಲಿ ಆಗುವಂಥದ್ದೆಲ್ಲ ಇದು.
ಇಲ್ಲ, PDO ಬಂದಿದ್ದಾರೆ, ನಿನ್ನೆ ಬಂದಿದ್ದಾರೆ.
ಜನರ ಮನವೊಲಿಸಲು ಈ ಇಬ್ಬರು ಅಧಿಕಾರಿಗಳು ಹರಸಾಹಸ ಪಡಬೇಕಾಯಿತು. ಈ ಮೊದಲು ನೀಡಿದ್ದ ಭರವಸೆಯನ್ನು ನೀವು ಈಡೇರಿಸಿಲ್ಲ. ಈಗ ನಿಮ್ಮನ್ನ ಹೇಗೆ ನಂಬುವುದೆಂದು ಊರವರು ಅಧಿಕಾರಿಗಳನ್ನು ಪ್ರಶ್ನಿಸುವುದರೊಂದಿಗೆ ಒಗ್ಗಟ್ಟು ಮೆರೆದರು.
ಖಾಯಂ ಸರ್ಕಾರಿ ಶಿಕ್ಷಕಿಯನ್ನು ನೇಮಿಸುವುದಾಗಿ ಅಧಿಕಾರಿಗಳು ಬರಹದ ಮೂಲಕ ಊರವರಿಗೆ ಭರವಸೆ ನೀಡಿದ ಕಾರಣ ಊರವರು ಭರವಸೆಗೆ ಒಪ್ಪಿಕೊಂಡು ಮುಚ್ಚಿದ್ದ ಶಾಲಾ ಬಾಗಿಲನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿಯವರೇ ತೆರೆದು ಮುಂದಿನ ಶೈಕ್ಷಣಿಕ ಚಟುವಟಿಕೆಗೆ ಅವಕಾಶ ಮಾಡಿಕೊಟ್ಟರು.
ಏನಾಗಿದೆ, ಹೋಗಿದೆ ಎಲ್ಲ ರಿಪೋರ್ಟ್ ಮಾಡ್ತೀವಿ.
ಎಸ್ಟಿಮೇಟ್ ಮಾಡ್ಲಿಕ್ಕೆ ಅವ್ರಿಗೆ ಆಗ್ತದೆ, ಎಸ್ಟಿಮೇಟ್ ಮಾಡ್ಲಿಕ್ಕೆ ಅವ್ರಿಗೆ ಆಗ್ತದೆ.
ನೋಡಿ, ಎಲ್ಲ ಪರ್ಸನ್
ಅಲ್ಲಲ್ಲ, ನಾವು
ದಯವಿಟ್ಟು
ಸರ್, ನಮಗೆ ಕೇಳುವ ಹಕ್ಕಿದೆ, ನಿಮ್ಮ ಹತ್ರ ಕೇಳುವ ಹಕ್ಕಿದೆ, ಆ ತರ ಮಾತಾಡ್ತಾ ಇರೋದು.
ಸರ್, ತುರ್ತು ಪರಿಹಾರ ನಿಧಿ ಇಲ್ಲ ಸರ್.
ಮಾಡ್ಲಿಕ್ಕೆ ಅವ್ರಿಗೆ ಆಗ್ತದೆ.
ತುರ್ತು ಪರಿಹಾರ ನಿಧಿ ಇದೆ ಅಲ್ಲ ಸರ್.
ಕೂತ್ಕೊಂಡು ಏನು ಹೋಗಿದೆ?
ತುರ್ತು ಪರಿಹಾರ ನಿಧಿ ಇಲ್ಲ ಸರ್.
ಅಲ್ಲಲ್ಲ, ನಿಮಗೆ ಎಸ್ಟಿಮೇಟ್ ಆಗಿ
ನೀವೇನಾಗಿದ್ದೀರಿ? BRC ನೀವೇನ BRC? ಒಂದು ಕೂತ್ಕೊಳ್ಳಿ, ನಮ್ಮ ವಿಲೇಜ್ ಕೂತ್ಕೊಳ್ಳಿ. ಏನಾಗ್ತದೆ, ಏನಾಗ್ತದೆ, ಪಕಾಸ್ ಏನಾಗಿದೆ ಎಲ್ಲ ಬರ್ತಿದ್ದಾರೆ. ಒಂದು ಐಟಮ್ಸ್ ಇರ್ತಾರಲ್ವಾ, ನಮ್ಮಲ್ಲಿ ಬನ್ನಿ, ನಾವು AWನ CRDನ ಕರೆಸ್ತೀವಿ. ಎಸ್ಟಿಮೇಟ್ ಮಾಡ್ತಾರೆ.
ನಿಮ್ಮ ಹತ್ರ ಕೇಳ್ತಾ ಇರೋದು. ಹಾಗಾದ್ರೆ ಹೇಳಿ ಹಾಗಾದ್ರೆ.
ಸರ್ಕಾರದ ಪರಿಹಾರ ನಿಧಿ ಇದೆ. ತುರ್ತು ಪರಿಹಾರ ನಿಧಿ
5 ವರ್ಷದಿಂದ ಕೊಡ್ತಾ
ಹಾಗಿಲ್ಲ.
ಎಲ್ಲ ಹೋಗಿದೆ.